I judge by my people. You see? And who are the lowest rung of the strata? You see, you know. If the foundation of a building begins to collapse, it is first the lowest strata.
Our difficulty, as I said, is not about the ultimate future. Our difficulty is how to make the heterogeneous mass that we have today take a decision in common and march in a cooperative way on that road which is bound to lead us to unity.
ನಮಸ್ಕಾರ, ನಾನು ಶೃತಿ. ಅಂಬೇಡ್ಕರ್ ಓದು ಸರಣಿಯ ಭಾಗವಾಗಿ ಬ್ರಾಹ್ಮಣ ಆದಿದ್ರಾವಿಡ ವಿವಾಹದ ಕುರಿತಾಗಿ ಇಂದು ನಾನು ಪ್ರಸ್ತುತಪಡಿಸುತ್ತಿದ್ದೇನೆ. ದಿನಾಂಕ ಹತ್ತರಂದು ಮದರಾಸಿನಲ್ಲಿ ಭಿನ್ನ ಜಾತಿಯ ವಧೂವರರ ಸಂಸ್ಮರಣೀಯ ವಿವಾಹವೊಂದು ನಡೆಯಿತು. ಈ ವಿವಾಹದಲ್ಲಿ ವರನು ಬ್ರಾಹ್ಮಣನಿದ್ದು ವಧುವು ಆದಿದ್ರಾವಿಡ, ಅಂದರೆ ಅಲ್ಲಿಯ ಬಹಿಷ್ಕೃತ ವರ್ಗದವಳೆಂಬುದು ವಿಶೇಷ. ಈ ವಿವಾಹದಲ್ಲಿ ವಿಭಿನ್ನ ಜಾತಿಗಳ ಜನರು ಹಾಜರಿದ್ದು ದಿವಾನ್ಖಾನೆಯೆಲ್ಲ ಜನರಿಂದ ತುಂಬಿ ಹೋಗಿತ್ತು. Diwan Bahadur R Ramachandra Rao, C S I Mister Cunningham, Rao Bahadur B Kandaswamy Chetty, Rao Bahadur doctor C Natesh Mudaliar, Shri Rangaiah Naidu, Shri V Gajendra Mudaliar, Shri Jayavelu ಮುಂತಾದ ಧುರೀಣರು ಈ ವಿವಾಹದಲ್ಲಿ ಹಾಜರಿದ್ದರು. ವಧುವಿನ ಹೆಸರು ಸೀತಾದೇವಿ ಎಂದಿದ್ದು ಆಕೆಯ ಸೋದರ ಅಲ್ಲಿನ ಸರಕಾರಿ ಮುದ್ರಣಾಲಯದಲ್ಲಿ ನೌಕರಿಯಲ್ಲಿರುವವನು. ವರನ ಹೆಸರು ಶ್ರೀ ನಟೇಶ ಅಯ್ಯರ್ ಎಂದಿದ್ದು ಆತನ ತಂದೆ ಕ್ಯಾಪ್ಟನ್ ಶ್ರೀಕಂಠ ಶಾಸ್ತ್ರಿ ಅವರು ಕೊಯಂಬತ್ತೂರಿನಲ್ಲಿ ಹೈಕೋರ್ಟ್ ಜಡ್ಜ್ ಆಗಿದ್ದರು. ವಧೂವರರಿಬ್ಬರ ತಾಯಿ ತಂದೆಯರು ಜೀವಂತವಿರಲಿಲ್ಲ. ವಧುವಿನ ಶಿಕ್ಷಣ ಥರ್ಡ್ ಫಾರ್ಮ್ವರೆಗೆ ಆಗಿದೆಯಷ್ಟೇ. ವಿವಾಹ ವಿಧಿಗಳು ಆರ್ಯ ಸಮಾಜ ಪದ್ಧತಿಯಂತೆ ನಡೆದುವು. ವಿಧಿಗಳು ಮುಗಿದೊಡನೆ ಸಭೆ ಸೇರಿ ಅಧ್ಯಕ್ಷ ಸ್ಥಾನದಲ್ಲಿ ಡಾಕ್ಟರ್ ವರದರಾಜನ್ ನಾಯ್ಡು ಅವರನ್ನು ನಿಯೋಜಿಸಲಾಯಿತು. ಅಧ್ಯಕ್ಷರು ತಮ್ಮ ಭಾಷಣದಲ್ಲಿ ಈ ವಿವಾಹವು ಶತಶತಮಾನಗಳಿಂದ ಉಚ್ಚ ಜಾತಿಯವರೆನ್ನುವವರು ಬಹಿಷ್ಕೃತರ ಮೇಲೆ ದೌರ್ಜನ್ಯವೆಸಗಿ ಸಂಪಾದಿಸಿದ ಪಾಪಕ್ಕೆ ಆಂಶಿಕ ಪರಿಹಾರ ಎಂದು ನುಡಿದರು. ಜಾತಿ ಭೇದವು ಹಿಂದೂ ಸಮಾಜವನ್ನು ವಿಚ್ಛಿದ್ರಗೊಳಿಸಿದ್ದು ಅದನ್ನು ಪುನಃ ಜೋಡಿಸುವ ಮಾರ್ಗ ಇದುವೇ ಆಗಿದೆ. ಹೀಗೆ ಮಿಶ್ರ ವಿವಾಹದಲ್ಲಿ ಪರಸ್ಪರ ಬಂಧಿತರಾದ ಜೋಡಿಗಳಿಗೆ ಸಾಕಷ್ಟು ಕಷ್ಟ ಕಾದಿರಬಹುದು. ಕಾನೂನಿನ ತೊಂದರೆ ಪರಿಹರಿಸಲು ಭಿನ್ನ ಜಾತೀಯ ವಿವಾಹವನ್ನು ಮ್ಯಾರೇಜ್ ರಿಜಿಸ್ಟ್ರೇಷನ್ ಆಕ್ಟ್ನಂತೆ ನೋಂದಾಯಿಸಿಕೊಳ್ಳುವುದು ಒಳ್ಳೆಯದು.
ರಾವ್ ಬಹದ್ದೂರ್ ಡಾಕ್ಟರ್ ನಟೇಶ್ ಮುದಲಿಯಾರ್ ಅವರು ಇಂತಹ ವಿವಾಹವನ್ನು ಸಂಯೋಜಿಸಿ ತಾನು ಚೈತನ್ಯ, ರಾಮಾನುಜ, ಸ್ವಾಮಿ ದಯಾನಂದರೇ ಮುಂತಾದವರ ಬೋಧನೆಯನ್ನು ಕಾರ್ಯರೂಪಕ್ಕೆ ತಂದಂತಾಗಿದೆ ಎಂದು ತಮ್ಮ ಭಾಷಣದಲ್ಲಿ ಹೇಳಿದ್ದಾರೆ. ದಿವಾನ್ ಬಹದ್ದೂರ್ ರಾಮಚಂದ್ರರಾವ್ ಅವರು ಜಾತಿ ಭೇದವನ್ನು ಮಥಿಸಿ ನಾವು ನಮ್ಮ ಸಮಾಜವನ್ನು ನಿಸ್ಸತ್ವಗೊಳಿಸಿದ್ದೇವೆ ಮತ್ತು ಈ ಜಾತಿ ಭೇದದ ಕಾರಣ ಇಡೀ ಜಗವೇ ನಮ್ಮನ್ನು ನೋಡಿ ನಗುತ್ತಿದೆ. ಇಂತಹ ವಿವಾಹದಿಂದ ಜಾತಿ ಭೇದವು ಕ್ರಮೇಣ ನಾಮಾವಶೇಷವಾಗುವುದರಲ್ಲಿ ಸಂಶಯವಿಲ್ಲ ಎಂದು ಹೇಳಿದ್ದಾರೆ. ಇತರ ಅನೇಕರ ಭಾಷಣಗಳು ನಡೆದುವು. ಇಲ್ಲಿ ಹಾಜರಿರುವೆನೆಂದ ಶ್ರೀ ಸತ್ಯಮೂರ್ತಿಯವರು ಕೊನೆಗೆ ಬಾರದೇ ಹೋದರು. ಅವರ ಕೊರತೆಯನ್ನು ದಿವಾನ್ ಬಹದ್ದೂರ್ ರಾಮಚಂದ್ರರಾವ್ ಅವರಂತಹ ವಯೋವೃದ್ಧ ಸನ್ಮಾನ್ಯ ಬ್ರಾಹ್ಮಣ ವಿದ್ವಾಂಸರು ತುಂಬಿಕೊಡುವಂತಾಯಿತೆಂದು ಡಾಕ್ಟರ್ ಮುದಲಿಯಾರವರು ಆಡಿ ತೋರಿದರು. ಸತ್ಯಮೂರ್ತಿಯವರು ಇದುವರೆಗಿನ ಇತಿಹಾಸವನ್ನು ಗಮನಿಸಿದರೆ ಅವರ ಅಸ್ಥಿರತೆಯ ಬಗ್ಗೆ ನಮಗೂ ಆಶ್ಚರ್ಯವೆನಿಸುವುದಿಲ್ಲ. ಮದರಾಸಿನಂತೆ ಜಾತಿಭೇದಕ್ಕೆ ಕಠಿಣ ನಿರ್ಬಂಧ ಮತ್ತು ಅಸ್ಪೃಶ್ಯತೆಯ ಪರಾಕಾಷ್ಠೆಯಿಂದ ಗ್ರಸ್ತವಾದ ಪ್ರಾಂತ್ಯದಲ್ಲಿ ಇಂತಹ ಮದುವೆ ನಡೆಯುವುದು ಮತ್ತು ಅಲ್ಲಿ ಬ್ರಾಹ್ಮಣಾದಿ ಸ್ಪರ್ಶ ವರ್ಗದ ಜನರು ಹಾಜರಿದ್ದು ಸಹಾನುಭೂತಿ ತೋರುವುದು ಭವಿಷ್ಯದ ಶುಭ ಚಿಹ್ನೆಯೇ ಆಗಿದೆ.